ಕೆಲವು ದಿನಗಳ ಹಿಂದೆ ಭೂಕಂಪ ಆಗಿ ಊರಲ್ಲೆಲ್ಲ ಜನ ಅವರ ಮನೆಯನ್ನ ಬಿಟ್ಟೋಗಿದ್ದಾರೆ. ಆ ಮನೆಗಳನ್ನ ನಾವು ನಮ್ಮ ಮನೆಗಳನ್ನ ಮಾಡಬೇಕು. ಹೇಗಿದೆ ಐಡಿಯಾ?
ಮಿಂಕು ಮಾತನ್ನ ಕೇಳಿ ಎಲ್ಲ ಇಲಿಗಳು ಒಪ್ಕೋತವೆ ಮತ್ತೆ ಖಾಲಿ ಮನೆಗಳನ್ನೆಲ್ಲ ಹೋಗಿ ಆಕ್ರಮಿಸುತ್ತವೆ. ಮತ್ತೆ ಎಲ್ಲಾ ಇಲಿಗಳು ಆ ಮನೆಗಳಲ್ಲಿ ಆರಾಮಾಗಿ ಇರ್ತಿತ್ತು. ಆದ್ರೆ ಆ ಊರು ಒಂದು ನದಿಯ ದಡದಲ್ಲಿ ಇತ್ತು. ಮತ್ತೆ ಅಲ್ಲಿಗೆ ಆನೆಗಳ ಗುಂಪು ದಿನ ನೀರ್ ಕುಡಿಯಕ್ಕೋಸ್ಕರ ಬರ್ತಿತ್ತು. ಊರೇನೋ ಈಗ ಖಾಲಿಯಾಗಿದೆ. ಅದ್ರಿಂದ ಆನೆಗಳು ಕೂಡ ಊರೊಳಗಡೆನೆ ಬಂದು ಹೋಗ್ತಿತ್ತು ನೀರ್ ಕುಡಿಯಕ್ಕೆ. ಆನೆಗಳು ನೀರ್ ಕುಡಿಯೋದಕ್ಕೆ ಬಂದಾಗೆಲ್ಲ ಅದರ ಕಾಲಿನ ಕೆಳಗಡೆ ಇಲಿಗಳು ಸಿಕ್ಕಾಕೊಂಡು ಪಾಪ ಸತ್ತೋಗ್ಬಿಡ್ತಿದ್ವು. ಅದ್ರಿಂದ ಎಲ್ಲ ಭಯ ಪಡ್ತಿದ್ವು. ಪಿಂಟುವಿನ ಬೆಸ್ಟ್ ಫ್ರೆಂಡ್ ಒಂದು ಸುಂದರವಾದ ಪಕ್ಷಿ, ಅದರ ಹೆಸರು ಚಿಂಕು. ಅದ್ರತ್ರ ಕಷ್ಟ ಹೇಳ್ಕೊಂಡು ಅಳ್ತಿತ್ತು.
ಚಿಂಕಿ, ನಾವು ಮಹಾರಾಜರ ಮಾತು ಕೇಳಿ ಇಲ್ಲಿಗೆ ಬಂದೆವು. ಆದ್ರೆ ಈ ಆನೆಗಳಿಂದ ನಮಗೆ ತುಂಬಾ ಸಮಸ್ಯೆ ಆಗ್ತಿದೆ.